ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಗಾಂಜಾ ಕಿಕ್ಕು, ಬಾಮೈದನಿಗೆ ಮಚ್ಚು. ನಾನು ಕೀರ್ತಿಶ್ರೀ. ರಾಜ್ಯದ ಮಲೆನಾಡಿನ ಪ್ರಮುಖ ಜಿಲ್ಲೆ ಶಿವಮೊಗ್ಗದಲ್ಲಿ ಗಾಂಜಾ ವ್ಯಸನಿಗಳ ಕಾಟ ಹೆಚ್ಚಾಗಿದೆ. ಪೊಲೀಸರು ಎಷ್ಟೇ ನಿಗಾ ವಹಿಸಿದ್ರೂ ಕೂಡ ಗಾಂಜಾ ನಶೆಕೋರರು ಹೆಚ್ಚಾಗ್ತಲೇ ಇದ್ದಾರೆ. ಇದಕ್ಕೆ ಭಾನುವಾರ ನಡೆದಿರೋ ಕೊಲೆ ಯತ್ನ ಪ್ರಕರಣ ಉತ್ತಮ ಉದಾಹರಣೆಯಾಗಿದೆ. ಅಕ್ಕನ ಸಂಸಾರ ಸರಿ ಮಾಡಲು ಹೋದ ವ್ಯಕ್ತಿ ಆಸ್ಪತ್ರೆ ಪಾಲಾಗಿದ್ದಾನೆ. ಏನಿದು ಗಾಂಜಾ ನಶಾ, ಸಂಸಾರದ ಕಿರಿಕು ಅಂತ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ.
ಇಷ್ಟೆಲ್ಲ ಮಾಡ್ತಾನೆ ಅಂತಿದ್ರೆ ನಾನು ಡಿವೋರ್ಸ್ ಕೊಟ್ಬಿಡ್ತಿದ್ದೆ ಸರ್ ಅವನಿಗೆ. ನನ್ನ ತಮ್ಮನಿಗೆ ಈ ಥರ ಮಾಡಿದ್ನು ಸರ್ ಅವನು.
ಕೆಳಗಡೆ ಬಿದ್ದಿದ್ದಾನೆ ಸರ್ ಅವನು, ಆದ್ರೂ ಹೊಡೀತಾ ಇದ್ದಾರೆ.
ಹೊಟ್ಟೆ ಕಿಚ್ಚು ಅವರಿಗೆ. ನನ್ನ ಮನೆಯಲ್ಲಿ ನಂದು ಜೀವನ ಉಳ್ಸಕ್ಕೆ ಅಂತ ನಾನು ಪ್ರೀತಿ ಮಾಡಿ ಮದುವೆ ಆಗಿದ್ದು ಅವರಿಗೆ.
ನನ್ನ ಗಂಡ ಗಾಂಜಾ ಸೇದಿಕೊಂಡು ಇರ್ತಾನೆ ಅಂತ ಬುದ್ಧಿವಾದ ಹೇಳೋಕೆ ನನ್ನ ತಮ್ಮ ಮುಂದಾಗಿದ್ದ ಅಂತಿರೋ ಮಹಿಳೆ. ಆಸ್ಪತ್ರೆಯ ಮುಂದೆ ನೆರೆದಿರೋ ಜನ, ನೆರೆದಿದ್ದ ಜನರನ್ನ ಚದುರಿಸುತ್ತಿರೋ ಪೊಲೀಸರು. ಈ ದೃಶ್ಯಗಳು ಕಂಡು ಬಂದಿದ್ದು ಶಿವಮೊಗ್ಗದಲ್ಲೇ. ಇದಕ್ಕೆಲ್ಲ ಕಾರಣ ಅದೊಂದು ಹತ್ಯಾಯತ್ನ. ಗಾಂಜಾ ಚಟಕ್ಕೆ ಬಿದ್ದಿದ್ದ ಭಾವನಿಗೆ ಬಾಮೈದನ ಅವಾಜ್. ಬಾಮೈದ ಅವಾಜ್ ಹಾಕ್ತಿದ್ದಂತೆ ರೊಚ್ಚಿಗೆದ್ದಿದ್ದ ಬಾವ. ಈ ಫೋಟೋದಲ್ಲಿರುವ ವ್ಯಕ್ತಿಯ ಹೆಸರು ಶಬ್ಬೀರ್, ಶಿವಮೊಗ್ಗ ನಗರದ ನಿವಾಸಿ. ಈತನ ಅಕ್ಕ ಸಲ್ಮಿಯಾ ಅಂತ. ಈಕೆ ಮನೆಯವರ ವಿರೋಧ ಕಟ್ಟಿಕೊಂಡು ಶಿವಮೊಗ್ಗ ಜಿಲ್ಲೆಯ ಉರಗಡೂರಿನ ನಿವಾಸಿ ಫರ್ದಿನ್ ಅನ್ನೋನ ಜೊತೆ ಪ್ರೀತಿಸಿ ಮದುವೆಯಾಗಿದ್ಲು. ಹೀಗೆ ಮದುವೆಯಾದ ಬಳಿಕ ಅವರು ಗೋವಾದಲ್ಲಿ ನೆಲೆಸಿದ್ರು. ಸ್ವಲ್ಪ ದಿನ ಹೆಂಡತಿಯನ್ನ ಚೆನ್ನಾಗಿ ನೋಡಿಕೊಂಡ ಫರ್ದಿನ್ ಗಾಂಜಾ ಚಟಕ್ಕೆ ದಾಸನಾಗಿದ್ದ. ಇದರಿಂದ ಬೇಸತ್ತ ಸಲ್ಮಿಯಾ ಶಿವಮೊಗ್ಗದಲ್ಲಿರೋ ತನ್ನ ಮನೆಗೆ ಬಂದು ನೆಲೆಸಿದ್ಲು. ಮದುವೆಯಾದ ಕೆಲವೇ ವರ್ಷಕ್ಕೆ ತನ್ನ ಅಕ್ಕನ ಸಂಸಾರ ಹಾಳಾಯ್ತಲ್ಲ ಅಂತ ಶಬ್ಬೀರ್ ಮನೆಯವರ ವಿರೋಧ ಕಟ್ಟಿಕೊಂಡು ನನ್ನ ಅಕ್ಕ ಆತನ ಜೊತೆಗೆ ಮದುವೆಯಾಗಿದ್ದಾಳೆ, ಅವಳು ಅದಕ್ಕೆ ತಕ್ಕ ಬೆಲೆ ತೆರಲಿ ಅಂತ ಶಬ್ಬೀರ್ ಸುಮ್ಮನೆ ಕೂರಲಿಲ್ಲ. ಬದಲಿಗೆ ತನ್ನ ಅಕ್ಕನ ಸಂಸಾರ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶದಿಂದ ತನ್ನ ಬಾವ ಫರ್ದಿನ್ಗೆ ಬುದ್ಧಿ ಹೇಳಲು ಮುಂದಾಗಿದ್ದ. ಆದ್ರೆ ಫರ್ದಿನ್ ಗಾಂಜಾ ನಶೆ ತಲೆಗೇರಿಸಿಕೊಂಡಿದ್ದ. ಶಬ್ಬೀರ್ ಬುದ್ಧಿವಾದ ಅವನ ತಲೆಗೆ ಹೋಗಲೇ ಇಲ್ಲ. ಇದು ಶಬ್ಬೀರ್ಗೆ ಮನವರಿಕೆಯಾದ ಬಳಿಕ ತನ್ನ ಭಾವನಿಗೆ ಗೆಳೆಯ ಶಹಬಾಜ್ ಜೊತೆ ಅವಾಜ್ ಹಾಕಿದ್ದ.
ಅಷ್ಟೇ ಫರ್ದಿನ್ ಪಿತ್ತ ನೆತ್ತಿಗೇರಿತ್ತು. ತಕ್ಷಣವೇ ತನ್ನ ಸಹೋದರ ಮತ್ತು ಸ್ನೇಹಿತನಿಗೆ ಕರೆ ಮಾಡಿ ಅವಾಜ್ ಹಾಕಿದ್ದ ವಿಷಯ ಮುಟ್ಟಿಸಿದ. ಮುಂದೆ ನಡೆದಿದ್ದೇ ಈ ಹತ್ಯಾಯತ್ನ. ಅವಾಜ್ ಹಾಕಿ ಬಂದು ಸರ್ಕಲ್ ಬಳಿ ನಿಂತಿದ್ದ ಬಾಮೈದ ಶಬ್ಬೀರ್. ಇದ್ದಕ್ಕಿದ್ದಂತೆ ಶಬ್ಬೀರ್ ಶಹಬಾಜ್ ಮೇಲೆ ಫರ್ದೀನ್ ಅಟ್ಯಾಕ್. ತನ್ನ ಅಕ್ಕನ ಸಂಸಾರ ಸರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಶಬ್ಬೀರ್ ಫರ್ದೀನ್ಗೆ ಅವಾಜ್ ಹಾಕಿದ್ದ. ಹೀಗೆ ಆತನಿಗೆ ಅವಾಜ್ ಹಾಕಿ ಬಂದು ಶಿವಮೊಗ್ಗಕ್ಕೆ ವಾಪಸ್ಸಾಗೋ ಉದ್ದೇಶದಿಂದ ಊರಗಡೂರಿನ ಸರ್ಕಲ್ ಬಳಿ ನಿಂತಿದ್ದ. ಈ ವೇಳೆ ಆತನ ಜೊತೆ ಸ್ನೇಹಿತ ಶಹಬಾಜ್ ಕೂಡ ಇಬ್ಬರು ಸರ್ಕಲ್ ಬಳಿ ನಿಂತಿದ್ದಾಗ ಫರ್ದೀನ್ ಮತ್ತವನ ಟೀಮ್ ಇಬ್ಬರ ಮೇಲೆ ಅಟ್ಯಾಕ್ ಮಾಡಿತ್ತು. ಇದ್ದಕ್ಕಿದ್ದಂತೆ ನಡೆದ ಅಟ್ಯಾಕ್ನಿಂದ ಇಬ್ಬರು ಶಾಕ್ಗೆ ಒಳಗಾದ್ರು. ಏನು ಮಾಡಬೇಕು ಅಂತ ತೋಚದೆ ಕಂಗಾಲಾಗಿ ನಿಂತು ಬಿಟ್ಟಿದ್ರು. ಆಗ ಫರ್ದೀನ್ ತನ್ನ ಹೇಯ ಕೃತ್ಯ ಎಸಗಿ ನೆಲದಲ್ಲಿ ಬಿದ್ದವನಿಗೆ ಹೇಯವಾಗಿ ಕೊಚ್ಚಿದ್ದ ಫರ್ದೀನ್. ಪ್ರಾಣಿಗಳಿಗಿಂತ ಕಡೆಯಾಗಿ ಶಬ್ಬೀರ್ಗೆ ಇರಿದ ಹಲ್ಲೆಕೋರ. ಫರ್ದಿನ್ ಅಂಡ್ ಗ್ಯಾಂಗ್ ಸಡನ್ ಅಟ್ಯಾಕ್ನಿಂದ ಶಬ್ಬೀರ್ ಮತ್ತು ಶಹಬಾಜ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲೇ ಇಲ್ಲ. ಯಾವಾಗ ಫರ್ದಿನ್ ಡ್ಯಾಗರ್ನಿಂದ ಇರಿದ್ನೋ ಶಬ್ಬೀರ್ ನೆಲಕ್ಕೆ ಉರುಳಿ ಬಿದ್ದಿದ್ದ. ನೆಲಕ್ಕೆ ಬಿದ್ದಿದ್ದಾನೆ ಅನ್ನೋದನ್ನ ನೋಡದೆ ಫರ್ದಿನ್ ಶಬ್ಬೀರ್ಗೆ ಡ್ಯಾಗರ್ನಿಂದ ಎಂಟತ್ತು ಬಾರಿ ಇರಿದಿದ್ದಾನೆ. ಫರ್ದಿನ್ ಡ್ಯಾಗರ್ನಿಂದ ಇರಿಯುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಪ್ರಾಣಿಗಳಿಗಿಂತ ಕಡೆಯಾಗಿ ಶಬ್ಬೀರ್ಗೆ ಇರಿಯಲಾಗಿದೆ. ಇದನ್ನ ನೋಡಿದ್ರೆ ಫರ್ದಿನ್ ಇನ್ನೆಷ್ಟು ಹೇಯವಾಗಿ ಕೃತ್ಯ ಎಸಗಲು ರೆಡಿಯಾಗಿದ್ದ ಅನ್ನೋದು ಗೊತ್ತಾಗುತ್ತೆ. ಶಬ್ಬೀರ್ ಮತ್ತು ಶಹಬಾಜ್ ಮೇಲೆ ಡ್ಯಾಗರ್ ಅಟ್ಯಾಕ್ ಆಗ್ತಿದ್ದಂತೆ ಸ್ಥಳದಲ್ಲಿ ಜನ ಸೇರಿದ್ರು. ಜನ ಸೇರ್ತಿದ್ದಂತೆ ಡ್ಯಾಗರ್ ಬಿಟ್ಟು ಫರ್ದಿನ್ ಎಸ್ಕೇಪ್ ಆಗಿದ್ದ.
ನನ್ನ ಗಂಡ ಸರ್ ಎಲ್ಲ ಮಾಡಿರೋದು. ಇವನು ಗಾಂಜಾ ಎಲ್ಲ ಕುಡ್ಕೊಂಡಿದ್ದಾನೆ ಅಂತ ಮಾತಾಡೋಕ್ಕೆ ಕರೆದಿದ್ದು ಸರ್. ನನ್ನ ಮನೆಯವರಿಗೆ ಅಷ್ಟು ಇದು ಹೊಟ್ಟೆ ಕಿಚ್ಚು ಅವರಿಗೆ. ನನ್ನ ಮನೆಯಲ್ಲಿ ನಂದು ಜೀವನ ಉಳ್ಸೋಕ್ಕೆ ಅಂತ ನಾನು ಪ್ರೀತಿ ಮಾಡಿ ಮದುವೆ ಆಗಿದ್ದು ಅವರಿಗೆ. ಹೀಗೆಲ್ಲ ಮಾಡ್ತಾ ಇದ್ದಾನೆ ಅಂತ ಭಾಳ ದಿವಸ ಆಯಿತು ಸರ್ ಕಂಪ್ಲೇಂಟ್ ಕೊಟ್ಟು. ಮೊನ್ನೆನೂ ಮಂಜು ಸರಿಗೆ ಫೋನ್ ಮಾಡಿ ಹೇಳ್ದೆ ನಾನು, ಹೀಗೆಲ್ಲ ಮಾಡಿದೆ ಅವ್ನು ದುಡಿಯಲ್ಲ ಅಂತ ನಾನು ದುಡಿತಾ ಇರೋದು ಸರ್. ಗೋವಾದಲ್ಲಿ ನನ್ನ ಮನೆ ಇರೋದು. ಹಂಗೆ ಹಂಗೆ ಮಾಡಿದ್ದಾನೆ ಅಂತ ನಮ್ಮ ತಮ್ಮ ಮಾತಾಡೋಕೆ ಕರೆದಿದ್ದು ಅವನಿಗೆ ಇಷ್ಟೆಲ್ಲ ಮಾಡಿದ್ದಾರೆ ಸರ್. ಹೌದು, ಗಾಂಜಾ ಎಲ್ಲ ಕುಡ್ಕೊಂಡು ಅವ್ರ ತಂದೆಗೆ ಅವ್ರ ತಾಯಿಗೆ ಎಲ್ಲ ಗೊತ್ತು ಸರ್. ನಾನು ದುಡಿತಾ ಇರೋದು ಗೊತ್ತು, ಅವ್ರ ಮಗನಿಗೆ ಎಂತ ಹೇಳಲ್ಲ ಅವರು. ಏನಿದ್ರು ನನ್ನ ಮನೆಯಲ್ಲೇ ಎಲ್ಲ ಮಾಡಬೇಕು ಸರ್. ಅವನಿಗೆ ಓಡಾಡೋಕ್ಕೆ ದುಡಿ, ಅವನಿಗೆ ತಿನ್ನಲಿಕ್ಕೆ ಎಲ್ಲ ನಾನೇ ದುಡ್ಡು ಕೊಡೋದು ಸರ್. ನನಗೊಂದು ರೂಪಾಯಿನೂ ಒಂದು ಇವಾಗ ತನಕ ಬಂದಿಲ್ಲ. ಅಷ್ಟು ಮಗು ಥರ ನಾನು ನೋಡ್ಕೊತೀನಿ, ಇಷ್ಟೆಲ್ಲ ಮಾಡ್ತಾನೆ ಅಂತ ಗೊತ್ತಿಲ್ಲ ಸರ್ ನನಗೆ. ಇಷ್ಟೆಲ್ಲ ಮಾಡ್ತಾನೆ ಅಂತಿದ್ರೆ ನಾನು ಡಿವೋರ್ಸ್ ಕೊಟ್ಬಿಡ್ತಿದ್ದೆ ಸರ್ ಅವನಿಗೆ. ನನ್ನ ತಮ್ಮನಿಗೆ ಈ ಥರ ಮಾಡಿದ್ನು ಸರ್ ಅವನು. ಅವನಿಗೂ ಇದಕ್ಕಿಂತ ಜಾಸ್ತಿ ಆಗಬೇಕು ನೋಡಿ ಸರ್, ಅವನಿಗೆ ಇದಕ್ಕಿಂತ ಜಾಸ್ತಿ ಆಗಬೇಕು.
ಶಿವಮೊಗ್ಗದಲ್ಲಿ ಮಾದಕ ವಸ್ತುಗಳ ಹಾವಳಿ ತಡೆಯಲು ಆಗ್ರಹ. ಮಾದಕ ವಸ್ತುಗಳ ಹಾವಳಿ ತಡೆಯಿರಿ ಎಂದು ಜನರ ಒತ್ತಾಯ. ಶಿವಮೊಗ್ಗದಲ್ಲಿ ಮಾದಕ ವಸ್ತುಗಳ ಹಾವಳಿ ಮಿತಿ ಮೀರಿದೆ. ಬೃಹತ್ ನಗರಗಳಲ್ಲಿ ಸಿಗೋ ಮಾದಕ ವಸ್ತುಗಳು ಶಿವಮೊಗ್ಗದಲ್ಲಿ ಸಿಗುತ್ತಿವೆ. ಗಾಂಜಾ, ಟ್ಯಾಬ್ಲೆಟ್ಗಳು, ಪೌಡರ್ ರೀತಿಯ ಮಾದಕ ವಸ್ತುಗಳು ಶಿವಮೊಗ್ಗದಲ್ಲಿ ತಲೆ ಎತ್ತಿ ನಿಂತಿವೆ. ಮಾದಕ ವಸ್ತುಗಳನ್ನ ಸೇವನೆ ಮಾಡೋ ಕಿಕ್ನಲ್ಲಿ ಅಮಾಯಕರ ಜೀವ ತೆಗೆಯುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಶಬ್ಬೀರ್ ಮತ್ತು ಶಹಬಾಜ್ ಸ್ನೇಹಿತ ನಸ್ರುಲ್ಲಾ ಪೊಲೀಸರನ್ನ ಒತ್ತಾಯಿಸಿದ್ದಾರೆ.
ಶಿವಮೊಗ್ಗದಲ್ಲಿ ಅಮಾಯಕರು ಸಾವು ಭಾಳ ಆಗ್ತಿದೆ ಸರ್. ನಾವು ಹೇಳಕ್ಕೆ ಹೋದರೆ ನಮ್ಮ ಮೇಲೆ ಪ್ರಶ್ನೆ ಆಗತ್ತೆ. ಇದು ನಿಲ್ಲಬೇಕು ಅಂತೇಳಿ ನಾವೆಲ್ಲ ಎಲ್ಲ ಸಹ ಕೇಳ್ಕೊತೀವಿ. ಶಿವಮೊಗ್ಗದಲ್ಲಿ ಭಾಳ ಜನ ಸರ್, ಮೊನ್ನೆ ಆಗಿದೆ, ಇವತ್ತಾಗಿದೆ, ಈ ಥರ ಭಯದ ವಾತಾವರಣ ಶಿವಮೊಗ್ಗದಲ್ಲಿ ನಡೀತಾ ಇದೆ. ಅಮಾಯಕರ ಸಾವು ಯಾವಾಗ ನಿಲ್ಲತ್ತೆ ಅಂತೇಳಿ ಸಾಮಾನ್ಯ ಜನರಲ್ಲಿ ಪ್ರಶ್ನೆ ಕಾಡ್ತಾ ಇದೆ ಸರ್ ಇದು. ಹ್ಞೂ, ಅದೆಲ್ಲ ಭಾಳ ಆಗ್ಬಿಟ್ಟಿದೆ ಸರ್. ಅದಂತೂ ಟ್ಯಾಬು, ಗಾಂಜಾ ಇದೆಲ್ಲ ಭಾಳ ಆಗ್ಬಿಟ್ಟಿದೆ. ಅದೇನೋ ಪೌಡ್ರ್ ಎಲ್ಲ ಬಂದ್ಬಿಟ್ಟಿದೆ ಸರ್ ಇತ್ತೀಚೆಗೆ ಶಿವಮೊಗ್ಗದಲ್ಲಿ. ಇದರಿಂದಾನೇ ಆಗ್ತಿದೆ ಸರ್. ಇದು ಯಾರು ನಿಲ್ಲಿಸ್ಬೇಕು ಹೇಳಿ? ಕಾನೂನೇ ನಿಲ್ಲಿಸ್ಬೇಕು. ನಾವು ನೀವು ಹೋದರೆ ಇದ್ರಲ್ಲಿ ಮಾಡೋಕ್ಕೆ ಆಗಲ್ಲ ಏನು. ಪೊಲೀಸ್ ಇಲಾಖೆಗೆ ಎಷ್ಟು ಸಲ ಹೇಳ್ತೀರಾ ಸರ್? ಪೊಲೀಸವರಿಗಂತೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಸರ್. ನೋಡಿ ಆ್ಯಕ್ಷನ್ ತೊಗೊಳ್ಳಿ ಈ ಗಾಂಜಾ ಬಗ್ಗೆ, ಡ್ರಗ್ಸ್ ಬಗ್ಗೆ, ಟ್ಯಾಬ್ ಬಗ್ಗೆ. ಪೊಲೀಸರು ಏನು ಮಾಡ್ತಾರೆ? ಅರೆಸ್ಟ್ ಮಾಡ್ತಾರೆ, ಕೇಸ್ ಮಾಡ್ತಾರೆ. ಆರು ತಿಂಗಳು, ಮೂರು ತಿಂಗಳು, ಒಂಬತ್ತು ತಿಂಗಳಲ್ಲಿ ರಿಲೀಸಾಗಿ ಬರ್ತಾರೆ. ಮತ್ತೆ ಅದೇ ಆಗತ್ತೆ. ಯಾರಾದರೂ ಹೆಚ್ಚಾಗಿ ಹೋಗಿ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಯಾರಾದರೂ ಮಾತಾಡೋಕೆ ಹೋದವರಿಗೆ ಅವ್ರ ಜೀವದ ಅಪಾಯ ಆಗತ್ತೆ ಸರ್ ಇಲ್ಲಿ.
ಹಲ್ಲೆಕೋರನ ಹೆಡೆಮುರಿ ಕಟ್ಟಿದ್ದ ಶಿವಮೊಗ್ಗ ಪೊಲೀಸರು. ಫರ್ದಿನ್ ಬಂಧನ ಖಚಿತಪಡಿಸಿದ ಎಸ್ಪಿ ಮಿಥುನ್. ಶಬ್ಬೀರ್ ಮತ್ತು ಶಹಬಾಜ್ ಮೇಲೆ ಹಲ್ಲೆ ಮಾಡಿದ ಫರ್ದಿನ್ ಅನ್ನೋನ ಪೊಲೀಸರು ಬಂಧಿಸಿದ್ದಾರೆ ಅಂತ ಶಿವಮೊಗ್ಗ ಎಸ್ಪಿ ಜಿಕೆ ಮಿಥುನ್ ಕುಮಾರ್ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಫರ್ದಿನ್ ವಿರುದ್ಧ ಶಬ್ಬೀರ್ ಅವಾಜ್ ಹಾಕಿದ್ದ ಕುರಿತು ದೂರು ನೀಡಲಾಗಿದೆ. ಅದನ್ನ ಕೂಡ ಪೊಲೀಸರು ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ ಅಂತ ಮಿಥುನ್ ಕುಮಾರ್ ಹೇಳಿದ್ದಾರೆ.
ತುಂಗನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ದಾಖಲಾಗಿದೆ. ಫರ್ದೀನ್ ಅನ್ನೋ ಒಬ್ಬ ಆರೋಪಿ, ಅಂದರೆ ಇದು ಪರ್ಸನಲ್ ರೀಸನ್ಸ್ಗೆ ಮಾಡ್ಕೊಂಡಿದ್ದಾರೆ. ಫರ್ದೀನ್ ಅನ್ನೋನು ಶಬೀರ್ ಅನ್ನೋರ ತಂಗಿನ ಮದುವೆ ಆಗಿರ್ತಾನೆ ಕಳೆದ ಎರಡೆರಡೂವರೆ ವರ್ಷದ ಮುಂಚೆ. ಕೆಲವು ತಿಂಗಳು ಅವರು ಮುಂಬೈನಲ್ಲಿ ವಾಸವಾಗಿರ್ತಾರೆ. ಅದಾದ ನಂತರ ಇಲ್ಲಿ ಬಂದು ವಾಸವಾಗಿರ್ತಾರೆ. ಕೆಲ ತಿಂಗಳಿಂದ ಅವರು ಜೊತೆಯಲ್ಲಿ ವಾಸವಾಗಿರಲ್ಲ. ಸಲ್ಮಿಯಾ ಅಂತಂದು ಆಕೆಯ ಹೆಸರು.
ಸೊ ಇದೇ ವಿಚಾರವಾಗಿ ಈತ ಶಬೀರ್ ಯಾರಿದ್ದಾನೆ ಅಂದರೆ ಸಲ್ಮಿಯಾ ಅವರ ಅಣ್ಣ, ಆತನಿಗೂ ಮತ್ತು ಫರ್ದೀನ್ಗೂ ಸಾಕಷ್ಟು ವಾಗ್ವಾದ ಆಗ್ತಾ ಇರುತ್ತೆ. ಜಗಳ ಕೂಡ ಆಡ್ಕೊಂಡಿರ್ತಾರೆ, ಬೈದಾಡ್ಕೊಂಡು ಕೂಡ ಇರ್ತಾರೆ. ಸೊ ಅದೇ ವಿಚಾರವಾಗಿಯೇ ಶಬೀರು ಇವನು ಯಾರು ಫರ್ದೀನ್ ಇದ್ದಾನೆ ಅವನ ತಮ್ಮನ ಅಂಗಡಿ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಗಲಾಟೆ ಮಾಡಿರ್ತಾನೆ, ಯಾಕೆ ನಿಮ್ಮ ಅಣ್ಣ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ ಅಂತಂದು ಹೇಳಿ. ಸೊ ಅದಾದ ನಂತರ ಈತ ಫರ್ದೀನು ಮತ್ತು ಆತನ ಒಬ್ಬ ಸ್ನೇಹಿತ ಮತ್ತು ಅವನ ತಮ್ಮ ಮೂರು ಜನ ಸೇರಿಕೊಂಡು ಶಬೀರು ಮತ್ತು ಶಾಬಾಜ್ ಅಂತ ಆತನ ಸ್ನೇಹಿತ, ಶಬೀರ್ನ ಸ್ನೇಹಿತ, ಸೊ ಅವ್ರ ಮೂರು ಜನಕ್ಕೂ ಕೂಡ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಒಂದು ಕೆಲವು ಶಾರ್ಪ್ ಆಬ್ಜೆಕ್ಟ್ಸ್ನು ಕೂಡ ಇಟ್ಕೊಂಡು ಆತನ ತಲೆಗೆ ಪೆಟ್ಟು ಮಾಡಿದ್ದಾರೆ ಮತ್ತು ಹೊಟ್ಟೆ ಭಾಗದಲ್ಲೂ ಕೂಡ ಒಂದು ಇಂಜುರಿ ಆಗಿದೆ. ಸೊ ಮೂರು ಜನ ಆರೋಪಿತರು ಯಾರಿದ್ರು ಅವರು ಮೂರು ಜನ ಕೂಡ ಅರೆಸ್ಟ್ ಮಾಡಿದ್ದೀವಿ. ಆಮೇಲೆ ಇಬ್ಬರು ಯಾರು ಇಂಜೂರ್ಡ್ ಇದ್ರು ಆತನು ಕೂಡ, ಅಂದರೆ ಇಬ್ಬರೂ ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೂಡ.
ಶಿವಮೊಗ್ಗದಲ್ಲಿ, ಅದರಲ್ಲಿಯೂ ಶಿವಮೊಗ್ಗ ನಗರದಲ್ಲಿ ಗಾಂಜಾ ವ್ಯಸನಿಗಳ ಕಡಿವಾಣ ಹಾಕಲೇಬೇಕು ಅನ್ನೋದಕ್ಕೆ ಈ ಘಟನೆ ಉತ್ತಮ ಉದಾಹರಣೆ ಆಗಿದೆ. ಗಾಂಜಾ ವ್ಯಸನಕ್ಕೆ ಕಡಿವಾಣ ಹಾಕದೇ ಇದ್ರೆ ಈ ರೀತಿಯ ಘಟನೆಗಳು ಇನ್ನೂ ಹೆಚ್ಚಾಗಿ ನಡೆಯುತ್ತಲೇ ಇರುತ್ತವೆ. ಇತ್ತ ಬೆಂಗಳೂರಲ್ಲಿ ಸ್ನೇಹಿತನೇ ಎಣ್ಣೆ ಕಿಕ್ನಲ್ಲಿ ಗೆಳೆಯನ ಪ್ರಾಣ ತೆಗೆದಿದ್ದಾನೆ. ಏನಿದು ಬೆಂಗಳೂರಿನಲ್ಲಿ ನಡೆದಿರೋ ಮರ್ಡರ್ ಮಿಸ್ಟ್ರಿ ಅಂತ ಹೇಳ್ತೀವಿ. ಅದಕ್ಕೂ ಮುನ್ನ ಟೇಕ್ ಅ ಸ್ಮಾಲ್ ಬ್ರೇಕ್.